ಪೂರ್ವಿಕ ರಥತನಕ್ಕೆ ಆದಿ ಎಂಬುವುದೆ ಅಂತವೆಂಬುವುದೆಲ್ಲ ಹೇಳುವುದು ಒಂದು ಮಾಡುವುದು ಮತ್ತೊಂದು ಜಗದೊಡೆಯನೆಲ್ಲಿಯೂ ಇರುವನೆಂಬರು ಒಮ್ಮೆ ಗುಡಿಯನ್ನ ಅರಸುವರಿನ್ನೊಮ್ಮೆ ನಿರಾಕಾರನವನೆಂದು ಸಾರುವರು ಒಮ್ಮೆ ಮೂರ್ತಿಗಳ ಮಾಡಿ ಆರಾಧಿಸುವರಿನ್ನೊಮ್ಮೆ ಒಂದು ಸಲ ಸರ್ವರುಳು ಅವನಿರುವನೆನ್ನುವರು ಹೊಲಯಾ ನೀ ದೂರವಿರು ಎಂದೆಂಬರಿನ್ನೊಮ್ಮೆ ನುಡಿಗೂ ನಗಡ್ತಿಗೂ ಸಂಬಂಧವೇ ಇಲ್ಲ ಇದೇ ನಮ್ಮ ಭಾರತಾಂಬೆಯ ದುರ್ಗತಿಗೆ ಕಾರಣ ಬಡ ಜನರ ಕಣ್ಣೆತ್ತಿ ನೋಡದಿಹ ಮರುಗದಿಯ ಹಾಳು ಪೂಜೆಯ ದೇಕೆ ಹಸಿದ ಜನಗಳಿಗೆ ಕೊಡಲೊಂದ ಕಾಸ ತಣ್ಣಗಿಹ ಕಲ್ಲುಗಳ ಮೇಲೆ ಎಣ್ಣೆಯಲು ಬೆಣ್ಣೆಯಲು ಸುರಿಯುವರು ಕರ್ಪೂರದ ರಥಿಯ ಬೆಳಗುವರು ವಿಗ್ರಹದ ಮುಂದೆ ತಲೆಬಾಗಿ ಸಪ್ತ ದೇವರ ಪೂಜೆ ಮಾಡುವರು ಜೀವದ ನಾರಾಯಣನ ಸೇವೆಯಲ್ಲವೇ ಪೂಜೆ ಅಂತ ರಾಷ್ಟ್ರಕವಿ ಪುಟ್ಟಪ್ಪನವರು